ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಚಪಾತಿ ಸೋರೆಕಾಯಿ ಪಲ್ಯ ಮಾಡ್ಬೇಕಂತೇಳಿ ಅಂದ್ಕೊಂಡೀನಿ. ಅದಕ್ಕೆ ಏನೇನು ಹಾಕ್ಬೇಕಂತಂದು ರೆಡಿ ಮಾಡ್ಕೊಂಡೇನಿ ಅಂಥೇಳಿ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ ತೋರಿಸ್ತೇನೆ. ನಾನು ಚಪಾತಿ ಮಾಡ್ಬೇಕಂತೇಳಿ ಚಪಾತಿ ಹಿಟ್ಟು ನಾದಿಟ್ಕೊಂಡೇನಿ ಇಲ್ಲೇ. ನಂತರ ಒಂದು ಸೋರೆಕಾಯಿ ಮೇಲಿಂದೆಲ್ಲ ತೆರ್ಕೊಂಡು ಒಳಗಿಂದ ಬೀಜ ಅದೆಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಹೆಚ್ಚಿಟ್ಕೊಂಡೇನಿ. ಇಲ್ಲಿ ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ. ಆಮೇಲೆ 2 ಟೊಮೆಟೊ ಹಣ್ಣು, ಕೊತ್ತಂಬರಿ, ಒಣ ಹಸಿ ಕೊಬ್ಬರಿ, ಹಸಿ ಶುಂಠಿ, ಆಮೇಲೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಇವೆಲ್ಲ ಇಟ್ಕೊಂಡೇನಿ. ಆನಂತರ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಳ್ಳೆಯ ಎಣ್ಣೆ ಇಟ್ಕೊಂಡೇನಿ. ಈಗ ಇದನ್ನು ಎಲ್ಲ ಏನು ಮಾಡ್ತೇನೆ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಹಸಿ ಕೊಬ್ಬರಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಗುರಳ್ ಪುಡಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿ ರುಬ್ಬುತ್ತೇನೆ. ರುಬ್ಬಿ ಆಮೇಲೆ ಎಣ್ಣೆಗೆ ಹಾಕಿಟ್ಟು ಇದು ಉಳ್ಳಾಗಡ್ಡಿ ಹಾಕಿ ಚಲೋ ಹೊತ್ನಂಗೆ ಫ್ರೈ ಮಾಡಿ, ನಂತರ ಇವನ್ನ ಸೋರೆಕಾಯಿ ಹಾಕಿ ಫ್ರೈ ಮಾಡಿ ಇದೆಲ್ಲ ರುಬ್ಬಿರ್ತೇನಲ್ಲ ಅದೆಲ್ಲ ಅದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕುದಿಸ್ತೇನೆ. ಭಾಳ ಚಲೋ ಆಕೈತಿ. ಅದಕ್ಕೆ ಚಪಾತಿ ಮಾಡಿಕೊಂಡು ಚಪಾತಿ ಜೋಡಿ ಅದನ್ನು ತಿನ್ನೋದು. ಚಪಾತಿ ಮಾಡಿಂದ ಇದೆಲ್ಲ ರೆಡಿಯಾಗಿಂದ ಮತ್ತೆ ತೋರಿಸ್ತೇನೆ ಬರ್ರಿ.